ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾವು ಕೂಡ ಒಂದು ಕುಟ್ಟೆ ಅಂತಾರಲ್ಲ ಹುಳ, ಆ ಥರ ಸ್ವಲ್ಪ ನಮ್ಮ ವಿಂಡೋದಲ್ಲಿ ಆಗಿತ್ತು. ಹಾಗಾಗಿ ನಾವು ಸ್ವಲ್ಪ ಔಷಧಿ ಹೊಡ್ಸೋಣ ಅಂತ ಹೊಡೆಸ್ತಾ ಇದ್ದೋ. ಇದು ಲಾಂಗ್ ಅಂದರೆ ತುಂಬ ದೊಡ್ಡ ಕಿಟಕಿ ಆಗಿರೋದ್ರಿಂದ ಏಣಿ ಹಾಕ್ಕೊಂಡು ಹೊಡೆಸ್ತಾ ಇದ್ದೀವಿ. ಟರ್ಮಿನೇಟರ್ ಅಂತ ಇದನ್ನು ಹೊಡೆಯೋದ್ರಿಂದ ಆ ಹುಳ ಕೂಡ ಅದು ಸ್ಮೆಲ್ಗೆ ಈಚೆಗೆ ಬಂದ್ಬಿಡುತ್ತೆ. ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಯಾರೇ ಆಗಲಿ ಮನೆ ಕಟ್ಸ್ಬೇಕಾದ್ರೆ ನಾವು ವಿಂಡೋಸ್ ಎಲ್ಲ ತೊಗೊಂಬರ್ಬೇಕು ಅಂದರೆ ಮರನ ತುಂಬ ಅಂದರೆ ವಿಚಾರಿಸಿ ನೋಡಿ ಮಾಡಿ ಕೂಡ ತೊಗೊಂಡು ಬರಬೇಕಾಗುತ್ತೆ. ಇಲ್ಲ ಅಂದರೆ ಗೊತ್ತಾಗೋದಿಲ್ಲ ಅವ್ರು ಯಾವ ಮರ ಕೊಡ್ತಾರೆ ಅಂತ. ಹಾಗೆ ದೇವ್ರ ಮನೆ ಮೇಲೂ ಸ್ವಲ್ಪ ಅದೆಲ್ಲ ಬೀಡಿಂಗ್ ಎಲ್ಲ ಸರಿಗೆ ಹಾಕಿರಲಿಲ್ಲ, ಹಾಗಾಗಿ ಸ್ವಲ್ಪ ವುಡ್ಡಿಂದ ಕವರ್ ಮಾಡ್ತಾಯಿದ್ರು. ನಂತರ ನಾನು ಇದನ್ನು Amazon ಇಂದ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ. ಅಂದರೆ ನಾನು ಈ ಬಾಟಲ್ಸ್ ಹುಡುಗರ್ದು ಸೆಂಟ್ ಬಾಟಲ್ ಇದೆಲ್ಲ ಇಲ್ಲಿ ಚಿಕ್ಕದಾಗಿ ಮಾಡಿಬಿಟ್ಟಿದ್ರು. ಹಾಗಾಗಿ ಅದೆಲ್ಲ ಬಿದ್ದಿ ಬಿದ್ದಿ ಹೋಗ್ತಾ ಇತ್ತಲ್ವ, ಈ ಥರ ಒಂದು ಬುಕ್ ಮಾಡ್ಕೊಂಡು Amazon ಇಂದ ತೊಗೊಂಡೆ. ಈ ಥರ ಥಿಂಗ್ಸ್ನೆಲ್ಲ ಇಡೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಏನಪ್ಪ ಮಾಡೋದೆಲ್ಲ ಉಲ್ಟೋಗ್ತಾ ಇದೆ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಆಗ ಒಂದು Amazon ಇಂದ ಇದನ್ನು ತೊಗೊಂಡು ಇದನ್ನ ಇಲ್ಲಿ ಸ್ಕ್ರೂ ಹಾಕಿ ಟೈಟ್ ಮಾಡಿಸಿದ್ದೀನಿ. ತುಂಬಾ ಯೂಸ್ ಆಗುತ್ತೆ ಕೂಡ. ಹಾಗೆ ರೂಮು ಕೂಡ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೋ. ಇನ್ನೇನು ಹಬ್ಬ ಕೂಡ ಹತ್ರ ಬಂತಲ್ವ, ಹಾಗಾಗಿ ಒಂದೊಂದೇ ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಕೂಡ ಈಸಿ ಅನಿಸುತ್ತೆ. ನಾನೇನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕೆಲಸದವ್ರನ್ನ ಹೆಂಗೆ ಕರ್ಕೊಳ್ಳೋದಿಲ್ಲ, ನಾನೇ ಮಾಡ್ಕೊಂಬಿಡ್ತೀನಿ. ಕೆಲಸದವ್ರನ್ನ ಕರ್ಕೊಂಡ್ರು ಕೂಡ ನಾ ಮಾಡಿದಷ್ಟು ಸಮಾಧಾನ ಕೂಡ ಆಗೋದಿಲ್ಲ. ಅವ್ರು ಪ್ರತಿದಿನ ನೆಲ ಒರೆಸಿ ಪಾತ್ರೆ ಬೆಳಗೋಗ್ಬಿಡ್ತಾರೆ ಅಷ್ಟೇ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ಅವ್ರು ಒಂದು ಟೈಮಿಗೆ ಬಂದು ಹೋಗ್ತಾರೆ, ನಾವು ಒಂದು ಟೈಮ್ಗೆ ಹಿಡಿತೀವಿ ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ. ಆಗೋದೇ ಇಲ್ಲ. ಅವ್ರು ಬೇರೆಯವ್ರ ಮನೆ ಕೂಡ ಒಪ್ಕೊಂಡಿರ್ತಾರಲ್ವ ಮಾಡೋಕ್ಕೆ ಅಂತ ಹೊರಟ್ಬಿಡ್ತಾರೆ. ಹಾಗಾಗಿ ನನಗೆ ಟೈಮ್ ಸಿಕ್ದಾಗೆಲ್ಲ ನಾನು ಒಂದೊಂದೇ ಕ್ಲೀನ್ ಮಾಡ್ಕೊಳ್ತಾ ಹೋಗ್ತೀನಿ. ನಾನು ಒಂದು ರೂಮು ಒಂದು ದಿವಸ ಅಥವಾ ನನಗೆ ಯಾವಾಗ ಆಗುತ್ತೋ ಆವಾಗ ಮೇಲ್ಗಡೆ ಎಲ್ಲ ರೂಮ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಂತರ ನೋಡಿ ಎಷ್ಟು ವೇಸ್ಟೇಜ್ ಇರುತ್ತೆ ಅಂದರೆ ಮಕ್ಕಳದು, ಅದನ್ನೆಲ್ಲ ಈ ಥರ ಕ್ಲೀನ್ ಮಾಡಿದಾಗ ಬಿಸಾಡೋದು, ಮತ್ತೆಲ್ಲ ಅದನ್ನ ತಂದು ಹಾಗೆ ಜೋಡಿಸ್ಕೊಳ್ತಾ ಇರ್ತಾರೆ. ಈ ಥರ ಎಲ್ಲ ನಾವು ಆವಾಗವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ಮನೆಯೂ ಕೂಡ ನೀಟಾಗಿರುತ್ತೆ, ಅಷ್ಟಾಗಿ ಗಲೀಜಾಗೋದಿಲ್ಲ. ಆ ಮಿರರ್ ಅಂತೂ ಪ್ರತಿದಿನ ಒರೆಸಿದ್ರು ಕೂಡ ಹುಡುಗರು ಗಲೀಜು ಮಾಡೇ ಮಾಡ್ತಾರೆ. ಅದನ್ನೆಲ್ಲ ಕೈಯೆಲ್ಲ ಇಟ್ಕೊಂಡ್ಬಿಟ್ಟು ಒಂಥರ ಬರೆ ಬರೆ ಥರ ಎಲ್ಲ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಇದನ್ನ ಈ ಥರ ಎಲ್ಲ ಒರೆಸಿಟ್ಕೊಂಡ್ರೆ ಒಂಥರ ನೋಡ್ಕೊಳ್ಳೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟು ಇವತ್ತಿನ video. Thank you for watching.